ಒಂದು ಸಾಧನೆಗೆ ಈ ಒಂದು ನಾಗಸಾಧು ಅಗೋರಿಯ ಜೀವನಕ್ಕೆ ಒಂದು ಮೂಲ ರೂಪವನ್ನ ಕೊಟ್ಟಂಥದ್ದು ನಮ್ಗೆ ಈ ಒಂದು ದೇನೆ ಮಹಾಕಾಳೇಶ್ವರ ಸ್ವರೂಪವಾದಂತಹ ನಮ್ಮ ಹೆಗ್ಗೆರೆ ಮಹಾಕಾಳೇಶ್ವರ ಇದು ಹೇಗೆ ಅಂತ ಹೇಳಿದ್ರೆ ನಮ್ಗೆ ಆ ನಾವೇನು ಪೂಜೆ ನಮ್ಮ ಪರಕುಂಗ್ ಮಾಡಕ್ಕೆ ಬರ್ತಾ ಇರ್ತೀವಿ ಅವಾಗ ನಮ್ಗೆ ಈ ಒಂದು ಕ್ಷೇತ್ರ ಇದೆ ಅನ್ನೋದು ನಮ್ಗೆ ಕಡಬೇರೆ ಉಜ್ಞದ ನಮ್ಗೆ ಗೊತ್ತಾಗುತ್ತೆ ನಮ್ಮ ಜಗದದಲ್ಲಿ ಗೊತ್ತಾಗುತ್ತೆ ಒಂದು ಶಿವನ ದೇವಸ್ಥಾನ ಇದೆ ಅಂತ ನಾವು ಬಂದಾಗೆಲ್ಲ ಏನ್ ಮಾಡಿದ್ವಿ ಅಂತಂದ್ರೆ ಕಡುಗೆ ಯೋಜನೆ ಗಂಗೈತು ಬರ್ತಾ ಇದ್ವಿ ಅಪ್ಪಂಗ ಅರ್ಚ ಮಾಡ್ಕೊಂಡು ನಮ್ಮ ಪಾಡಿನ ಕೊಟ್ಟು ಹೋಗ್ತಾ ಇದ್ವಿ ಇದೊಂದು ಹುಡುಗ ಒಂದು ಆರವೇ ವರ್ಷ ಮುಂಚೆ ಗೊತ್ತಾಯ್ತಪ್ಪ ಹಿಂಗೆ ಯಾರು ಬರ್ತಿದಾರೆ ಸಾಧುಗಳು ಹಿಂಗೆ ಬಂಗ್ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಮತ್ತೆ ನಾವು ಯಾಕೆ ಈ ಕ್ಷೇತ್ರದ ಬಗ್ಗೆ ನಾವು ಯಾಕೆ ಮಾತಾಡ್ತೀವಿ ಅಂತ ಅಂತ ಹೇಳಿದ್ರೆ ನಾವು ಆ ಈ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಕೆಲವೊಂದನ್ನ ಸಾಧನೆ ಮಾಡ್ಬೇಕಾದ್ರೆ ಕೆಲವೊಂದು ಶಕ್ತಿಯ ಮೂಲ ಇಲ್ಲಿಂದ ನಮ್ಗೆ ಸಿದ್ಧ ಹೋಯ್ತು ಈ ಹೆಗ್ಗೆ ಇರ್ತಕ್ಕಂತಹ ಈ ಒಂದು ಪಂಚಲಿಂಗೇಶ್ವರ ಕ್ಷೇತ್ರ ಏನಿದೆ ನಿಮ್ ಕಾಣ ಬರೀ ಎರಡಿದೆ ಮಾತ್ರ ಇನ್ನೊಂದು ದೇವಸ್ಥಾನದಲ್ಲಿ ಲಿಂಗ ಇಲ್ಲ ಇನ್ನೆರಡು ದೇವಸ್ಥಾನ ಈ ಕ್ಷೇತ್ರದಲ್ಲಿ ಭೂಗತವಾಗಿದೆ ಮತ್ತೆ ಇಡೀ ಒಂದು ನಾವೇನ್ ಕಾಶಿ ಒಳಗಡೆ ಸ್ಮಶಾನದಲ್ಲಿ ರುದ್ರನ ನೋಡ್ಲಿಕ್ಕೆ ಇಷ್ಟಪಡ್ತೀವಿ ಆ ರೀತಿಯಾಗಿ ರುದ್ರ ಇರ್ತಕ್ಕಂತಹ ಒಂದು ಏಕೈಕ ಗ್ರಾಮ ನಮ್ ಆ ಹೆಗ್ಗೆ ಆಗಿರೋ ಶಕ್ತಿಗೋಸ್ಕರವಾಗಿ ನಾವು ನಮ್ಮ ಅಪ್ಪನ ನಾವು ಚೂಸ್ ಮಾಡ್ಕೊಂಡ್ವಿ ಅಂದ್ರೆ ಆಯ್ಕೆ ಮಾಡ್ಕೊಂಡು ನಮ್ಮ ಸಾಧನೆಗೆ ಪೂರ್ವಕವಾಗಿ ಇವತ್ತು ಅಪ್ಪನಿಂದ ಆಶೀರ್ವಾದ ತಗೋತಾ ಇದೀವಿ ಇವತ್ತು ನಿಮ್ಮನೆಲ್ಲರೂ ನೋಡೋ ಸೌಭಾಗ್ಯ ಸಿಕ್ತು ನಮಗೂ ಒಂದು ಸ್ವಲ್ಪ ಆತ್ಮ ಸಂತೋಷ ಆಯ್ತು ಮತ್ತೆ ಇಡೀ ಎಲ್ಲ ಬಂದಿರತಕ್ಕಂಥ ಆತ್ಮೀಯರಿಗೆ ಏನಂತ ಹೇಳಿದ್ರೆ ನಮ್ಮ ಈ ಮಹಾಕುಂಭ ಮೇಳದ ಗಂಗಾ ಯಮುನಾ ಸರಸ್ವತಿ ಮತ್ತೆ ನಾಗ ಸಾಧುಗಳು ಸಂತರು ಮಹಂತಗಳ ಎಲ್ಲಾ ಆಶೀರ್ವಾದನ ನಮಗೆ ಒಂದು ಗಂಗಾ ಸ್ವರೂಪದಲ್ಲಿ ತಂದು ನಿಮ್ಮ ಗ್ರಾಮಕ್ಕೆ ಅದನ್ನು ನಾವು ಅರ್ಪಿಸಿದ್ವಿ ಹಾಗಾಗಿ ಎಲ್ಲರೂ ಆರೋಗ್ಯವಾಗಿ ಎಲ್ಲರೂ ಕ್ಷೇಮವಾಗಿ ಮತ್ತೆ ಏನೊಂದು ನಮ್ಮ ಹೆಗ್ಗಿರ ಕ್ಷೇತ್ರ ಇದೆ ಇನ್ನೇಲೆ ನೋಡಿ ನನ್ನ ಸ್ವಲ್ಪ ಕ್ಷೇವ ಇಲ್ಲಿದ್ದಾನೆ ಇಂತ ವಿಶ್ವಾಸ ಕಾಣ್ತಿರ್ಲಿಲ್ಲ ಎಲ್ಲರೂ ಇವಾಗ ಕಾಣಲಿ ಅಂತ ಅಷ್ಟೇ ನಿಮ್ಮ ಮಕ್ಕಳುಗಳಿಗೆ ಏನೇನೋ ವಿದ್ಯಾಭ್ಯಾಸ ಇಲ್ವಾ ಕರ್ಕೊಂಬನ್ನಿ ಗಣಪತಿ ಇದ್ದಾರೆ ದುರ್ಗೆಹಾರ ಮಾಡಾಕ್ಸಿ ಏನೂ ಕಾಯಿಲೆನಾ ಏನೂ ಹುಷಾರಿಲ್ಲ ತುಂಬಾ ಇದೆಯಾ ಎಡೆ ಎಳ್ಳಿರು ತೊಗೊಂಬಂದುಬಿಡಿ ಕಬ್ನಲ್ಲಿ ತಂದಾಗಿ ಕರ್ಮ ಸತ್ತೋಗುತ್ತೆ ಸಾಲ ಸುಳ್ಳು ಅಂತಿರ ತಂದು ಇಲ್ಲಿ ಬರೀ ಎಲ್ಡ್ ಲೀಟರ್ ಹಾಲನ್ನ ಪಾಕೆಟ್ ಹಾಲು ಬಿಟ್ಟು ನೀವು ಏನನ್ನ ಕರೆದಂತ ಹಾಲು ತಂದು ಹಾಕಿ ನೋಡಿ ಇನ್ ಸಂಕಲ್ಪ ನನಗೆ ಆಮೇಲೆ ಮಾಡಿ ಯಾರಿಗೂ ಮದುವೆ ಆಗ್ತಿಲ್ವಾ ಒಂದು ಆರು ಲೀಟರ್ ಹಾಲು ಎತ್ಕೊಳ್ಳಿ ಕರ್ದಂತ ಹಾಲು ಕಾಯ್ಸಕ್ ಹೋಗ್ಬೇಡಿ ಕರ್ದಂತ ಹಾಲು ತಗೊಂಡ್ಬಿಟ್ಟು ಎಪ್ಪಂಗ ಆಗಿ ನನ್ನ ಮಗಳು ಮದ್ವೆ ಆಗ್ತಿಲ್ಲ ನನ್ನ ಮಗನ ಮದ್ವೆ ಆಗ್ತಾ ಇಲ್ಲ ಎಂತ ಸ್ವಲ್ಪ ದೋಷ ಇದ್ರು ಇದು ಹಂಗೆ ಹೊರಟೋಗಿ ಅದು ಈ ಎಗ್ಗೇರಿರ್ತಕ್ಕಂಥ ಒಂದು ಶಕ್ತಿ ಮತ್ತೆ ಎಲ್ಲರಲ್ಲೂ ಇನ್ನೊಂದೇನಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಪ್ಪ ಇನ್ನೊಂದೇ ಒಂದು ಏನ್ ಸಣ್ಣದೊಂದು ಕೊಟ್ಟಿದೆ ಅಂದ್ರೆ ಒಂದು ಸುಬ್ರಹ್ಮಣ್ಯನ ಒಂದು ವಿಗ್ರಹ ಒಂದು ಆಗ್ಬಿಟ್ರೆ ನೋಡಪ್ಪ ಇದೊಂತರ ನಿಮ್ಗೆ ಮುಖ್ಯ ಸುಬ್ರಹ್ಮಣ್ಯನು ಆಯ್ತೆ ಗಾಡಿ ಸುಬ್ರಹ್ಮಣ್ಯನು ಇದೆ ಇಲ್ಲ ಬನ್ನಿ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ಅಲ್ಲಿ ಇಲ್ಲಿ ಮೂರೊಂದು ಸುತ್ತ ಹೋಗ್ಬಿಡಿ ನಾವು ಸಾವಿರಾರು ಕಿಲೋಮೀಟರ್ ಇಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ನಿಮ್ಮ ಊರಿನ ಶಕ್ತಿ ಹೇಗಿದೆ ಅಂತ ಯಾಕೆ ಅಂತ ಹೇಳಿದ್ರೆ ಆ ಎಗ್ಲಿ ಒಂದು ಮುನಿ ಸಂಚಾರ ಒಂದು ದೇವಿ ಸಂಚಾರ ಒಂದು ಸಿದ್ಧ ಸಂಚಾರ ಈ ಸಿದ್ಧಗಳು ಮೂರೂ ಶಕ್ತಿಗಳು ಸಂಚಾರ ಒಂದೇ ಒಂದು ದೇವಸ್ಥಾನದ ಅಂತ ಹೇಳಿ ಹೆಗ್ಗೆರೆ ಮಹಾಕಾಲೇಶ್ವರ ಇದು ನಾವೇ ಕೊಡಿರೋ ಹೆಸರು ನೀವು ಗೋಗಲೇಶ್ವರ ಅಂತ ಕರಿತಿರೋ ಇನ್ನೊಂದು ನಮ್ಗೆ ಅದು ಇಲ್ಲ ಬಟ್ ನಾವೇನೋ ನಮ್ಮ ಮಹಾಕಾಲ ಕರ್ನಾಟಕದ ಒಂದು ಉದ್ಯಯನ ಇದೆ ಅನ್ನೋದು ನಮ್ಮ ಕ್ಷೇತ್ರ ಹೆಗ್ಗೆರೆ ಇದು ನಾವು ಅನ್ಕೊಂಡಿರ್ತಕ್ಕಂಥದ್ದು ನಮ್ಮ ಸಾಧನೆ ಮತ್ತೆ ನಮ್ಮ ಒಂದು ಇವತ್ತಿನ ಒಂದು ಈ ಸ್ವರೂಪಕ್ಕೆ ಆಶೀರ್ವಾದ ಮಾಡಿದಂತಹ ನನ್ನ ಪ್ರೀತಿಯ ಮುದ್ಗಲೇಶ್ವರ ನಾವೇನು ಗೋಗಲೇಶ್ವರ ಅಂತ ಕರಿತೀವಿ ನಮ್ಮ ಮಹಾಕಾಲ ಆಯಪ್ಪನ ಆ ತಿಂಡಿಯಿಂದ ಕದ್ದು ನೋಡೋದ್ರೆ ಒಂಥರ ಖುಷಿ ಬಾಗಿ ತಗೊಂಡ್ರೆ ನಿಮ್ ಸುಖ ಸಿಗಲ್ಲ ಅಲ್ಲಿ ನಿಮ್ಗೆ ಆಶೀರ್ವಾದ ಎಲ್ಲಾರು ಗೊತ್ತಾ ಈ ದೇವಸ್ಥಾನದಲ್ಲಿ ಒಂದು ತಿಂಡಿ ಇದೆ ಯಾವ್ದು ಪತ್ತೆಲೊಂದು ಅಲ್ಲ ದೇವಸ್ಥಾನ ಕಿಂಡಿಯಲ್ಲಿ ದತ್ನ ಮಾಡಿ ಕಡೆಯಿಂದ ಹೋಗಿ ನೋಡಿ ಲಕ್ಷ್ಮಿ ಹೆಂಗಾಗುತ್ತೆ ಅಂತ ನೀವ್ ಆಮೇಲೆ ಹೇಳಿ ಒಂದ್ ಪದ್ಮದ ಮುಖಾಣವಾಗಿ ಒಂದು ಬಾಣಲಿಂಗವನ್ನ ನಡೆಸಿದೀನಿ ಎಲ್ಲಾರು ಇದೆಯ ನೋಡೋಣ ಎಲ್ಲಾರು ತೋರ್ಸಿ ನಮ್ಗೆ ಈ ತರ ಒಂದು ಕ್ಷೇತ್ರವನ್ನ ಮತ್ತೆ ಇನ್ನೊಂದು ವಿಶೇಷ ನಿಮ್ಗೆ ಏನ್ ಹೇಳ್ಕೊಡ್ತೀನಿ ಅಂದರೆ ಈಗಿನ ನೀವು ಸ್ವಲ್ಪ ಚರ್ಮ ಕಾಯಿಲೆ ಆ ಮತ್ತೆ ಸೋರೆ ಸಿಕ್ಸು ಇನ್ನೊಂದು ಒಂದೊಂದುಲ್ವಾ ಬೆಳಗ್ಗೆ ಎದ್ದು ಬನ್ನಿ ಆರು ಗಂಟೆಗೆ ಸೂರ್ಯನ ರಶ್ಮಿ ಒಳಗಡೆ ಬರುತ್ತೆ ಏನು ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗ್ತಕ್ಕಂತ ಒಂದೇ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ನನ್ನ ಮಹಾಭಾಶ್ವ ಸೂರ್ಯ ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗುತ್ತೆ ನೀವ್ ಯಾರು ಮಾಡೋದ್ ಬೇಡ ಸೂರ್ಯನಿಂದ ಅಭಿಷೇಕ ಆಗುತ್ತೆ ನೀವ್ ನೋಡಿದಿರಲ್ವಾ ಸೂರ್ಯ ಮೊದಲು ಹೋಗ್ತಾನೆ ನಂದಿಂದಲೂ ಪೂರ್ತಿ ಸಂಪೂರ್ಣವಾಗಿ ಅಭಿಷೇಕ ಮಾಡ್ಕೊಂಡ್ಬರ್ತಾರೆ ಅಂತಹ ಒಂದು ಪುಣ್ಯಕ್ಷೇತ್ರ ನಿಮಗೆ ನೀ ಪುಣ್ಯ ಸಿಗಲ್ಲ ನಿಮ್ಗೆ ನಿಮ್ಮ ಸಂಕಲ್ಪ ಮಾಡಿ ಬರೀ ಒಂದೇ ಒಂದು ಚಮ್ಗೆ ಗಂಗೆ ಎತ್ಕೊಂಡು ಒಂದೇ ಒಂದು ಬಿಲ್ಪರೆ ತಗೊಂಡ್ ಒಂದು ಹಾಕಿ ಒಂದು ತುಂಬ ಇವತ್ತು ಹಾಕಿ ಒಂದು ಬೇಲೆ ತಂದು ಹಾಕೋದು ಭೇಯ ಅಂತಾನೆ ಇದು ನೀವು ಮಾಡ್ಕೊಳ್ಳಿ ನಿಮ್ಮ ಕಷ್ಟಗಳು ಎಷ್ಟೋ ಸೊಪ್ಪು ಹೋಗ್ತವೆ ಅಲ್ಲಿ ಇಲ್ಲಿ ಅಲ್ಲೋ ಇಲ್ಲೋಗ ಇಲ್ಲಿ ಇಲ್ಲ ಹೋಗಿ ಬನ್ನಿ ಸಾಕು ನಿಮಗೆ ಇನ್ನೊಡ ಜೊತೆ ಶಕ್ತಿ ನಮ್ಮ ಕಾಣ್ತಾ ಇದೆ ನೆನ್ಸ್ಕು ನೋಡಿದ್ರೆ ಕೇದಾರನಾಥ ಕಾಣಿಸ್ತಾನೆ ನೆನ್ಸ್ಕು ನೋಡಿದ್ರೆ ಅಂಬರನಾಥನ ಕಾಣಿಸ್ತಾನೆ ಯದ್ಭಾವಂಥ ತದ್ಭವತಿ ನಿಮ್ಮ ಆತ್ಮ ಹೇಗೆ ಹೇಳುತ್ತೆ ಹಾಗೆ ನೀವು ಅಂದ್ಕೊಂಡ್ರೆ ಶಿವಲಿಂಗ ಇಲ್ಲ ಅನ್ನೋದೊಂದು ಕಲ್ಲು ಇಷ್ಟೇ ಲೆಕ್ಕಾಚಾರ ಅನ್ಕೊಳ್ಳುವ ಲಿಂಗು ಲಿಂಗವಾಗಿ ಕಾಣುತ್ತೆ ಅನ್ಕೊಳ್ದೆ ಅಂಗದನ್ನು ಒಂದು ಕಾಣುತ್ತೆ ನಾವು ಆ ಕಲ್ಲೊಳಗಡೆ ಒಂದು ಜೀವನ ನೋಡಿದ್ವಿ ಉಸಿರಾಡ್ತಕ್ಕಂಥ ಜೀವನ ನೋಡಿದ್ವಿ ಐದು ಶಕ್ತಿಗಳು ಪಂಚಶಕ್ತಿ ಒಂದೇ ಶಿವಲಿಂಗದಲ್ಲಿರ್ತಕ್ಕಂಥ ಕ್ಷೇತ್ರ ಇದೆ ಇದು ನಮ್ಗೆ ಗೊತ್ತಿರ್ತಕ್ಕಂಥದ್ದು ರಾಷ್ಟ್ರ ಬರಲ್ಲ ಕೆಲವೊಂದು ಇದು ಮಾಡಕ್ ಬರಲ್ಲ ಆದ್ರೆ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಸಂಪೂರ್ಣ ಒಂದೇ ಪ್ಯಾಕೇಜ್ ಅಲ್ಲಿ ಇದೆ ನೀವು ಅಲ್ಲಿ ಇಲ್ಲಿ ಸುತ್ತೋ ಅವಶ್ಯಕತೆ ಇಲ್ಲ ಒಳ್ಳೊಳ್ಳೆ ಗುರುಗಳು ಸಂಚಾರ ಆಗುತ್ತೆ ಒಳ್ಳೊಳ್ಳೆ ಮುನಿಗಳು ಸಂಚಾರ ಆಗುತ್ತೆ ಒಳ್ಳೊಳ್ಳೆ ಸಿದ್ಧರುಗಳು ಸಂಚಾರ ಆಗುತ್ತೆ ನಮ್ಮ ಎಳ್ನಾಡು ಸಿದ್ದರಾಮೇಶ್ವರ ನೋಡಿರ್ಬೋದು ನೀವು ಒಂದು ಉರಿಗದಿಗೆ ಇದೆ ಗೊತ್ತಾ ನಿಮಗೆ ಆ ಸಂಚಾರ ಸಂಚಾರದಲ್ಲಿ ಬರುತ್ತೆ ಅಂತ ಯೋಚನೆ ಮಾಡಿ ಪೂಜೆ ಮಾಡ್ಲಿಕ್ಕೆ ಅಂತ ಪರಸ್ವಾಮಿಗಳಿಗೆ ಒಂದ್ ಚಿಲುಮೆನ್ ಮಾಡಿ ಕಳಿಸ್ತಾರೆ ಅಂತರಿಕ್ಷದಲ್ಲಿ ಚಿದಾನಂದ ಸ್ವಾಮಿಗಳಿಗೆ ಸಿದ್ದರಾಮೇಶ್ವರ ಯಾರು ನಮ್ ಗೋಡಗೆರೆ ಸಿದ್ದರಾಮೇಶ್ವರ ಒಂದ್ ಚಿಲ್ಮೆನ್ ಕಳಿಸ್ತಾ ಇರ್ಬೇಕಾದ್ರೆ ಪರಸ್ಸಾಮ್ ಅವರು ಹೋಗುತ್ತಾರೆ ಏನೋ ಒಂದ್ ಜ್ಯೋತಿ ಹೋಗುತ್ತೆ ಅಲ್ಲ ಕೊಡಿಲಿ ಅಂತ ಹೇಳ್ಕೊತಾರೆ ಅಂದ್ರೆ ಅಗ್ನಿ ಸಂಚಾರ ಸ್ವರೂಪದಲ್ಲಿ ಕಾಣದಿರ್ತಕ್ಕಂತ ಒಂದು ಶಕ್ತಿ ಸ್ವರೂಪದಲ್ಲಿ ಈ ಸ್ವಾಮಿಯನ್ನ ದರ್ಶನ ಮಾಡ್ಕೊಳ್ತಾರೆ ನೀವು ನೋಡಿದೀರಾ ನೀವು ಎಷ್ಟೋ ನಮ್ಮ ಉತ್ತರ ಕರ್ನಾಟಕ ದೇವಸ್ಥಾನಗಳು ನಮ್ಮ ಸುತ್ತಲೂ ಇಲ್ಲೇ ಇದೆ ಮೈಲಾ ಲಿಂಗಪ್ಪ ಇದೆ ನಮ್ಮ ಬೆಟ್ಟಲ್ ಗವಿರನ್ನ ಸ್ವಾಮಿ ಇದೆ ಸ್ವಾಮಿ ವಿಶೇಷ ನಿಮ್ ಇನ್ನೊಂದನೆ ಹೇಳ್ತೀವಿ ಅಂತ ಹೇಳಿದ್ರೆ ನೀವೆಲ್ಲ ಪ್ರಬಂಧದಲ್ಲೆಲ್ಲ ತುಂಬಾ ಸುತ್ತಾಡಿರ್ತೀರಿ ಮತ್ತೆ ಎಷ್ಟೋ ಜನ ನೀವೊಂದು ಆಮೆ ಉಂಗ್ರ ಮಾಡಿಸ್ಕೋತೀರಾ ಗೊತ್ತೇ ಲಕ್ಷ್ಮಣ್ನವ್ರು ಬರಮಳ್ಳಿ ಎಂಬ ನಮ್ಮ ಮನೆ ಬಿಟ್ಟು ಹೋಗ್ಬಾರ್ದು ನಮ್ ಕೈ ಬಿಟ್ಟು ಹೋಗ್ಬಾರ್ದು ಅಂತ ಒಂದು ಆಮೆ ಉಂಗ್ರ ಮಾಡಿಸ್ಕೊಂಡಿದ್ದೀರಿ ಬರೀ ಬೆಟ್ಟ ಹೋಗ್ಬನ್ನಿ ಸಾಕು ಎಲ್ಲಿ ಗವಿರನ್ನ ಸ್ವಾಮಿ ಹೋಗಿ ಬನ್ನಿ ಪ್ರಪಂಚದಲ್ಲಿ ಈ ಒಂದು ಇತಿಹಾಸದ ಲೆಕ್ಕಾಚಾರದಲ್ಲಿ ಹೋಗ್ತೀವಿ ಅಂದ್ರೂನು ಇಲ್ಲ ಸ್ವಾಮಿ ಸ್ವರೂಪನೇ ಲೆಕ್ಕಾಚಾರ ತಗೋತೀವಿ ಅಂತ ಹೇಳಿದ್ರು ಏನು ಸಮುದ್ರ ಮಂಥನ ಆದಾಗ ಆಮೇ ಎತ್ಕೊಂತಾರೆ ಯಾರು ಮಹಾವಿಷ್ಣು ಹೋಗ್ತಾರೆ ಕಡೆಗೆ ಕಾಶಿ ಕಡೆಗೆ ಕಾಶಿ ಕಡೆ ತಲೆ ಇದೆ ಪೂರ್ವಮಾವತಾರ ಸ್ವಾಮಿ ಇದರಲ್ಲಿ ಮಹಾವಿಷ್ಣು ಇರ್ತಕ್ಕಂಥ ಕ್ಷೇತ್ರ ಇದು ಎಲ್ಲೂ ಸಿಗಲ್ಲ ನಿಮಗೆ ಪೂರ್ವಾವತಾರ ಸ್ವಾಮಿಗಳೆಲ್ಲ ಮಾಡಿಸ್ಕೊಂಡಿರ್ಬೋದೇನೋ ಅಷ್ಟೇ ಬಟ್ ಸ್ವಯಂ ಸ್ವಾಮಿ ಇರ್ತಕ್ಕಂಥ ಒಂದು ಪೂರ್ಮಾವತಾರ ಲಕ್ಷ್ಮ ವಾಸ ಇರ್ತಕ್ಕಂಥ ಒಂದು ಜಾಗ ಯಾವುದು ಗಲೀನಾ ಸ್ವಾಮಿ ಬೆಟ್ಟ ಅಲ್ಲೇ ಮೈಲಾರ ಇದು ನಮಗೆ ನಮ್ಮ ಗುರು ಪರಂಪರೆ ನಮಗೆ ಬಿಟ್ಕೊಟ್ಟಿದ್ದು ನಮ್ಮ ಸಿದ್ಧಾರುಡ್ರು ನಮ್ಮ ಗವಿಶಂಕರ್ ಸ್ವಾಮಿಗಳು ನಮ್ಗೆ ಇದನ್ನು ಹೇಳ್ಬೋಟ್ರು ಇನ್ ತಿಂತ ಕಡೆ ಹಿಂಗೆ ಓಡಾಡಪ್ಪ ಸಾಕು ನೀನು ಅಲ್ಲಿ ಇಲ್ಲಿ ಸುತ್ತದೇನು ಬೇಡ ಕಾಶಿ ಆಗಿ ಸುತ್ತು ಗೊತ್ತ ಹೋಗ್ಲು ಅದು ಮಾಡು ಆದ್ರೆ ಸಾಕು ಇಲ್ಲೇ ಇದಾರೆ ಎಲ್ಲರನ್ನು ನೀವು ನೋಡಿದೀರಾ ನಮ್ಮ ಎಲ್ಲರೂ ಕೆಲವೊಂದು ಕಡೆ ಎಲ್ಲೋ ಇರ್ತವೆ ಆದ್ರೆ ನಮ್ಮ ಕರ್ನಾಟಕದ ಒಂದು ವಿಶೇಷ ಇದೆ ಕಡವಿರ ಭದ್ರದಲ್ಲಿ ಮರದಿಂದ ನೀರು ಬರುತ್ತೆ ಎಲ್ಲಿಂದ ಬರುತ್ತೆ ಯಾರು ಗೊತ್ತಿಲ್ಲ ಮೇಲುಗಡೆ ಹರಿ ಕೆಳಗಡೆ ಹರ ಈ ಕಡೆ ಗಂಗೆ ಎಂತ ಕ್ಷೇತ್ರ ಇರ್ಬೋದು ಯೋಚನೆ ಮಾಡಿ ನಿಮ್ಮ ಸುತ್ತಮುತ್ತಲ ಈ ಒಂದು ಕ್ಷೇತ್ರಗಳು ನಾವು ಹೊರಗಡೆ ನೋಡಿದೀವಿ ಬಟ್ ಈ ತರ ನಮ್ಗೆ ಎನರ್ಜಿ ಅಂತಕ್ಕಂಥದ್ದು ಫೀಲ್ ಆಗಿಸಿ ನಮ್ಗೆ ಇಲ್ಲಿ ಜೀವನ ನಾವು ನೀವು ನೋಡಿದ್ರಲ್ಲ ಅಪ್ಪನ ಹೆಂಗ್ ಬಂದಿದ್ದೀವಿ ನಾನು ಹೆಂಗ ಅಲಂಕಾರ ಅಂತ ನಾನು ಆಸೆ ಬಂದ ಅಪ್ಪನ ಹಂಗ್ ನಾನು ಇವತ್ತು ಯಾಕೆ ನಾವ್ ಇದೆಲ್ಲ ಮಾಡ್ಕೊಂಡು ಹೋಗ್ತೀನಿ ನಾನು ಈಗ ನಿಮ್ಗೆ ಆಸೆ ಇದೆ ನಾನ್ ಹಿಂಗ್ ಹಾಕೊಬೇಕು ಇಂತ ಬಟ್ಟೆ ಹಾಕೊಬೇಕು ಇಂತ ಮುಡ್ಕೊಬೇಕು ನಮ್ ಸೊತ್ತೆ ಕಾಣ್ಲಿ ಅಂತ ನಮ್ಮ